ಇತ್ತೀಚೆಗೆ ಮೂರು ಮಗಳು ಇಡ್ಲಿ ಗಿಡ್ಲಿ ಸಿಲ್ಕಿನ.
ಕಿರಾಣಿದು ಒಂದು ಫಿಕ್ಸ್, ಬಟ್ಟೆಗೊಂದು, ಎಲ್ಲದಕ್ಕೂ ಒಂದೊಂದು.
ಇದು ಶಿಲ್ಪ ಅವರು ಸಣ್ಣವರಿಂದ ಬುಕ್ ತೊಂದಿದ್ರಂತ ಇಲ್ಲಿ ನೋಡ್ಸ. ಏನು ಕಂದ?
ಹೋಪ.
ಡ್ರೆಸ್ ತೊಂದೆ, ನೈಟಿ ತಗೊಂಡೆ.
ಆದ್ರೆ ಉಂಡ್ರೆ ಬಂತಾರೆ, ಬರೀ ಕೈಲಿ ಹೋಗಲ್ಲ ನಾನು.
ಹತ್ತಿತ್ತ. ಅಪರೂಪದ ಒಂದು ಜರ್ನಿ ಅಂತಾನೆ ಹೇಳ್ಬೋದು ಇದನ್ನ.
ಇಲ್ಲೇ ಯಾರ್ಯಾರ ಪೂರ್ತಿ ಉಂಟೇನು ತನು ಮನ ನಾನೇ.
ಅದ ಸಲಗೆ ನಿನ್ನೆ ಅಸಲ ಹಚ್ಚೋದು. ಓಕೆ. ಉಫ್, ಹೌದು. ಆಯ್ತಾಯ್ತಾ? ಹ್ಞೂ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ.
ಹಾಂ.
ಬರ್ರಿ, ಇವತ್ತಿನ ವ್ಲಾಗ್ ಈಗ ಚಾಲು ಮಾಡ್ಕೋತೀನಿ. ಬೆಳಿಗ್ಗೆ ಎದ್ದು ಇಲ್ಲೇ ಹೊರಗೆ ಒಲಿ ಮೇಲೆ ನೀರು ಕಾಯ್ಕಿಟ್ಟೀನಿ. ಇವತ್ತಿನ ವ್ಲಾಗ್ ಒಳಗೆ ಏನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ನಮ್ಮದು ಒಲಿ ಟೆಂಪ್ರರಿ ಒಲಿ ಐತ್ರಿ, ಕರೆಕ್ಟಾಗಿ ಹಾಕಿಲ್ಲ ಅವರು. ಕಟ್ಟಿಗೆ ತೊಗೊಳೋದೇ ಇಲ್ಲ ಅದು ಭಾಳ.
ಎತ್ತರ ಆಗಿಲ್ಲ, ಸಣ್ಣವಾಗಿತ್ತು ಒಲೆ.
ಎತ್ತರ ಆಗಿಲ್ಲ ಅದು, ಅದಕ್ಕೆ ಇಲ್ಲ ಅಲ್ಲ.
ಹತ್ತಿತ್ತ. ಹ್ಞೂ, ಊರಿದ್ ಬಿಡು ಸಣ್ಣ.
ನೀರು ಇಟ್ಟಿನಿ ರೀ, ಕಾಯ್ಬೇಕು, ಜಳಕ ಮಾಡಬೇಕು ಎಲ್ಲರೂ. ಚಹಾ ಮಾಡೀನಿ ಒಳಗಡೆ, ಚಹಾ ಮಾಡೀನಿ, ಇಲ್ಲಿ ನೀರು ಇಟ್ಟೀನಿ, ಅಲ್ಲಿ ಬಂಡೆ ಇಟ್ಟೀನಿ ತಿಕ್ಕಾಕ.
ಹಾಂ. ಹ್ಞೂ.
ಚಹಾ ತೊಂಬರ್ರಿ, ನೀವು ಮಕ ತಗೋರಿ.
ಹ್ಞೂ, ನಾನು ಸ್ವಲ್ಪ ಜಳಕ ಮಾಡ್ತೀನಪ್ಪ, ಚಾ ಅಂತೂ ಅಲ್ಲೇ.
ಆಗ ನೀರು ಹಾಕ್ತೀನಿ, ಕೊಬ್ಬರಿ ಮಾಡ್ಕೊಡಂತ ಭಾಳ.
ಹ್ಞೂ. ಹ್ಞೂ. ಯಾಕೆ ಕಾಯ್ಬೇಕು?
ಆಯ್ತು.
ಗೊತ್ತಾಗಲ್ಲ ಆದ್ರೆ.
ಏನು ಗೊತ್ತಾಗಲ್ಲ.
ನೀರು ಕಾಯ್ತು.
ಮತ್ತು ಕಟ್ಟಿಗೆ ಹಾಕೋತ ಇರ್ಬೇಕು, ಆಯ್ತವು.
ಹ್ಞೂ.
ಜಾಸ್ತಿ ಕಟ್ಟಿಗೆ ಇಡ್ಬೇಕು, ಕಾಸಕ್ಕೆ ಜಾಗ ಇಲ್ಲ ಅದ್ರೊಳಗೆ.
ಹ್ಞೂ.
ಆಮೇಲೆ ನೆಲ್ ಬರ್ತಾಗಿದ್ವು ಅಲ್ಲಿ ಹೈಟಿಗೆ.
ಏನು ಮಾಡಕತ್ತೀರಿಪ್ಪ?
ಪಪ್ಪ, ಅದು ಡೆಪ್ಸಿಂದ ತಡ್ಡಿ ಇತ್ತಲ್ಲ, ಅದನ್ನ ಬೆಂಕಿ ಒಲೆ ದಾಟ್ತೀವಿ.
ಓಪ್ಪ. ಆತಿ ಬಿತ್ತೀರೇನು? ಬರೀ ಇಂದ ತಲ್ ಸಣ್ಣ ನಿಮ್ದು.
ನೋಡ್ರಿ.
ಸ್ನೇಹಿತರೆ ಬರ್ರಿ, ಈಗ ನಾವು ಸ್ವಲ್ಪ ಕೆಲಸ ಐತಿ, ಮುಂಡ್ರಿಗೆ ಹೊಂಟೀವಿ. ಇವತ್ತಿನ ವ್ಲಾಗ್ ಏನೇನೆಲ್ಲ ಆಗ್ತದೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಆಮೇಲೆ ಯಾರ್ಯಾರು ಪೂರ್ತಿ ಹೊಂಟೀವಿ, ತನು ಮನೆ ನಾನು ಯಜಮಾನ್ರು ಹೊಂಟೀವಿ. ಆ ಕಡೆಯಿಂದ ನೀನು ಆ ಕಡೆ ಬರ್ತೀಯಲ್ಲ ಮನೆ?
ಬರ್ತೀನಿ ನಾನು. ಸಂಜೆ ಬರ್ತೀನಿ, ಮತ್ತೆ ಹೊಸ.
ಕೊಯ್ ಅದು ತನಕದ. ಇಲ್ಲಿ ನೋಡ್ರಿ ಜಕ್ಳಿಗೆ ಅಲ್ಲಿ ಎಷ್ಟು ಚಂದ ಇಟ್ಟಾರ. ನಮ್ಮ ತನು ಮನೆ ಅಲ್ಲಿ ಹೋಗ್ಯಾರ ರೋಡಿಗೆ. ನಡ್ರಿ ಹೋಗ್ತೀರಾ ಮುಂದೆ? ಹಿಂಗೆ ಹಿಂಗೆ ರೀ ಡ್ರೆಸ್ ಚೇಂಜ್ ಮಾಡಿ ಹಿಂಗೆ ಕರ್ಕೊಂಡು ಹೊಂಟೀವಿ ರೀ.
ಅವ್ರು ಹಂಗ ಇಲ್ಲಿ ಬಂದ್ರೆ ಹಂಗ ಇರ್ತಾರ.
ಮಮ್ಮಿ.
ಈಗ ಊಟ ಮಾಡೋ ಸ್ವಲ್ಪ ನಿದ್ದೆ ಮಾಡ್ಯಾರ ರೀ.
ಮಮ್ಮಿ, ಈ ಗಟ್ಟರ್ ನೀರು ಅಲ್ಲಕ್ಕ ಸೀದಾ.
ಘಟನೆ ಸೀದಾ ಹಳ್ಳಕ್ಕೆ ಹೋಕ್ಕವು.
ಹಲ್ಲಲ್ಲಿ.
ಮುಂದೆ ಐತೆ ಅದು ಕಾಣಿಸೋದ ಹಳ್ಳ.
ಅಲ್ಲ ಅಲ್ಲ.
ಅಲ್ಲೈತಲ್ಲ ಹಳ್ಳ. ಅಲ್ಲೈತೆ ಹಳ್ಳ.
ಹಳ್ಳ.
ಹಳ್ಳ ಐತೆ, ಹಳ್ಳ.
ಅದನ್ನು ಗಟ್ಟರಲ್ಲಿ.
ಎಲ್ಲೈತ್ಲ? ಅದು ಕಾಣಿಸಲ್ರಿ, ಹಿಂದಕ್ಕೆ ಐತಿ.
ಒಳಗೈತ್ರಿ, ಹಿಂದಕ್ಕೆ ಇಟ್ಟಾರ. ಹಿಂದಕ್ಕೆ ಇಟ್ಟಾರ ಅದನ್ನ. ಅಂದ್ರೆ ರೋಡ್ ಇನ್ನು ಈಗ ಇಷ್ಟಂತ ದೊಡ್ಡದು, ಇನ್ನೂ ಬರ್ಬಾರ್ದು ದೊಡ್ಡದಾಗ್ಬೋದು, ಇನ್ನು ಸ್ವಲ್ಪ ಹಿಂದೆ ತೊಗೋಬೋದು.
ಮೊದ್ಲು ಇಲ್ಲಿ ಇತ್ತದು, ಇದು ಕಟಿಂಗ್ ಅಂಗಡಿ ಐತಲ್ಲ, ಅದು ಇತ್ತು ಬಸ್ ಸ್ಟ್ಯಾಂಡ್.
ಹ್ಞೂ. ಬಸ್ ಸ್ಟ್ಯಾಂಡ್ ಹೌದು, ಈ ಸೈಡ್ ಐತಲ್ಲ. ಬರೋದ್ರೆ ನಿಮ್ಮ ಮಮ್ಮಿ ಕಲ್ತ ಸಾಲಲ್ಲಿ ಕಾಣಿಸುತ್ತೆ ನೋಡ. ಅದ ಸ್ಕೂಲ್ ಕಾಣಿಸುತ್ತಲ್ಲ ಅಲ್ಲಿ.
ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ.
ಅದ ಸಾಲಿಗೆ ನೀನು ಸಲ ಹಚ್ಚೋದು. ಓಕೆ, ಒಂದು ಅಪರೂಪದ ಸನ್ನಿವೇಶವನ್ನು ನಾವು ತೋರಿಸ್ತಾ ಇದ್ದೇವೆ. ಸಮಯ ಸಂಜೆ ಸರಿಯಾಗಿ 5:10. ಇಲ್ಲಿ ನೋಡ್ರಿ, ನಾವು ಅವರ ನಮ್ಮ ಮೇವಂಡಿಟ್ಟು ಮುಂಡ್ರಿಗೆ ಹೊಂಟೀವಿ ರೀ. ಒಂದೊಂದು ಎರಡು ಸೀಟು, ನಾವು ಎರಡು ಸೀಟ್ ಅಷ್ಟೇ ರೀ.
ಎರಡು ಸೀಟ ಇರೋದು.
ಅದು ಈ ಫ್ರೀ ಬಸ್ ಆದಾಗಿನ ಫಸ್ಟ್ ಟೈಮ್ ರೀ ಈ ಥರ ಬಸ್ಸಲ್ಲಿ ನಾವು ಹೋಗ್ತಿರೋದು. ನೋಡ್ಲಿ, ಕಂಡಕ್ಟರ್ ಡ್ರೈವರ್ ಎರಡು ಸೀಟ್ ಬಿದ್ದಾವು, ನಾವು ಎರಡು ಸೀಟ್. ಅಪರೂಪದ ಒಂದು ಜರ್ನಿ ಅಂತಲೇ ಹೇಳ್ಬೋದು ಇದನ್ನು. ಹೌದಿಲ್ಲ ತಾನು? ಯಾವಾಗಲೂ ಬಸ್ ಗದ್ದಿರ್ತಿದ್ದಿಲ್ಲ ತಾನು?
ಇಟ್ಕೊ ನೀನು ಬೇರೆ ಎಣಿಕೆ ಅಷ್ಟು ಇದು ಇದ ಸಿಗೋದು.
ಅಪರೂಪ ಅಂತಲೇ ಹೇಳ್ಬೋದು. ಹೇಳ್ತೀವಿ ಉಚಿತ, ಹಾಂ, ಉಚಿತ ಟಿಕೆಟ್. ವಂದನೆಗಳು. ಇಳಿದಿರಿ ಮುಂಡ್ರಿಗೆ ಹೊಂಟಾರ ನೋಡ್ರಿ ಮಾರ್ಕೆಟ್ ಒಳಗೆ.
ಕೈಕೊಂಡಾಯ್ತು
ಎಲ್ಲಿ ಬಂದು ಟ್ರೆಜರಿ ಮಾಡ್ದೇನೆ, ಟ್ರೆಜರಿ ಕಾಟ ಮಾಡ್ತಾರಲ್ಲ ಇಲ್ಲಿ.
ಆರ್ಡ್ರ್ ಹೋಗಲ್ಲ ಇಲ್ಲ.
ಇಲ್ಲಿ ಏನ ಇದು?
ನಮ್ಮ ನನ್ನ ಮದುವೆಗೆ
ಹಾಂ, ಹೌದಾ?
ಭಾಳ ಅಂದ್ರೆ ಭಾಳ ವರ್ಷದಿಂದ ಐತಿ ನೋಡ್ರಿ,
ಹಾಂ,
ಭಾಳ ಅಂದ್ರೆ ಭಾಳ ವರ್ಷದಿಂದ ಐತೆ ಅದು.
ಭಾಳ ವರ್ಷದಿಂದ ಐತದ ಅಂಗಡಿ ಟ್ರೆಜರಿ ಕಾಟ ಮಾಡೋದು.
ನಾವು ಸಣ್ಣವ್ರಿ, ನಾನು ನಾಲ್ಕನೇ ಐದನೇ ತರಗತಿದ್ದೆ.
ಹಾಂ
ನಂಗೆ ನೆನಪಿಲ್ಲ, ನಮ್ಮ ಹುಡುಗರಿಗೆ ಬಂದಿದ್ದು ಫಸ್ಟ್ ಯಾವಾಗ ಐತೆ ಅವಾಗಿಂದನೇ ಐತೆ ಅದು.
ಹಾಂ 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 ಚಲೋ ಆತ. ಮತ್ತು
ಅಂದ್ರೆ ಚಲೋ, ಅಲ್ಲೆಲ್ಲ ಚಲೋ ಸಿಗುತ್ತಂತೇಳಿ ಅಷ್ಟು ವರ್ಷ ಬಂದಿರ್ತಾವ.
ಹ್ಞೂ ಹ್ಞೂ
ಅಲ್ಲೊಂದು ಇನ್ನೊಂದು ತೋರಿಸ್ತೀನಿ ಬರ್ರಿ, ಅದು ವಡ ಅಂಗಡಿ.
ವಡ ಅಂಗಡಿ ಇಲ್ಲಿ ಬರತ್ತನ ಮುಂದೆ. ಹಾಂ,
ಹಾಂ, ಇನ್ನೊಂದು ಐತಿ.
ಇದು ತಾವಕ್ಕೆ ಇನ್ನೊಂದು ಅನ್ನಲ್ಲಿ ಕಿವಿ ಕೊಯ್ದಿದ್ರಲ್ಲ ಅಂದ ಇಲ್ಲೇ ನೋಡ್ದ ಕಿವಿ ಗಡ್ಡೆ ಆಗಿತ್ತು ರೀ.
ಹಾಂ, ನಿಮ್ಮ ಕಿವಿ
ಇಂಜೆಕ್ಷನ್ ಮಾಡಿದ ಕೊಯ್ದೆಲ್ಲ ಇನ್ಫೆಕ್ಷನ್ ಮಾಡಿಬಿಟ್ಟಿದ್ರು.
ನೋಡ್ರಿ. ಮುಂಡ್ರಿಗೆ ಎಂಟ್ರಿ ಆಗಾಗ್ತಿದ್ದಂಗನ ಇದು ಮಾರ್ಕೆಟ್ ಇಲ್ಲ ಐತಿ. ಫಸ್ಟಿಗೆ ಎಳ್ನೀರು ಕುಡಿಯಾಕತ್ತೀವಿ. ನಮ್ಮ ಗಿಡದನು ಒಂಚೂರು ಹಾಲ ಇಲ್ರಿ, ಎಲ್ಲ ಬಲ್ತ್ ಕಾಯ ಬಿಟ್ಟವು. ಹಾಗಾಗಿ ಕುಡಿಬೇಕು ಕುಡ್ಬೇಕಂತ ಅಲ್ಲೇ ನಿಂತಿದ್ರು ತನುಮನು. ಈಗ ತೊಗೊಂಡ್ವಿ. ನೀರು ಐತಲ್ಲ ಫುಲ್ಲು.
ಫುಲ್ ನೀರು ಐತೆ ನೋಡಿ, ನೀರು ಒಟ್ಟ ಗಂಜಿಲ್ಲ, ಚಲೋ
ಹಾಂ, ಚಲೋ ಐತೆ ನಾವು. ತಗೋ ಕುಡಿಪ, ಇಸ್ಕೋ,
ಊದದ
ಗಡ್ಡೆ ಹಿಡ್ಕೊ ಒಂದು ಕೈಲಿ ಕುಡಿ.
ಸಾಕು. ಹಿಡ್ಕೊಂಬ ತನ್ನ ಎಡಗಡೆ ಹಿಡ್ಕೊಂಡ್ಕೊಂತಿ.
ತಡಿ ಹಿಡ್ಕೊಳ್ಳ ತಡ. ಚಲೋ ಐತೆ ನೀರು, ಸ್ವೀಟ್ ಐತೆ? ಹಾಂ, ನೀವು ಕುಡ್ರಿ, ನಾ ಆಮೇಲೆ ತಗೋ.
ಯಾ ಮಮ್ಮಿ ಅಪ್ಪತ್ ಕೊಡಂಗಿಲ್ಲ ಐತಿ, ಎತ್ತಿ ಬಿಡ್ತಾವಳೆ ಮೊಮ್ಮಗಳಿಗೆ. ಏನು ಕಂದ ಕುಡಿ, ಚಲೋ ಇಲ್ಲ, ಸ್ವೀಟ್ ಅದಲ್ಲ ಅದ್ರ ಬಿಸಿಲಿಗೆ ಅದಾವು ಕಾಯಿ, ನೀರು ಬಿಸಿಗೆ ಒಳಗೆ. ಇದೊಂದು ಅಜ್ಜಿ ಅಂಗಡಿ ನೋಡ್ರಿ, ಭಾಳ ವರ್ಷದಿಂದ ಐತಿ. ಶೇಂಗಾ ಚಟದಿಂದ ಉರಿ ಮಾಡಿ ಬಜ್ಜಿ ಮಾಡ್ತಾರು. ಹೊಳೆ ಬರ್ತಾ ಇಲ್ಲಿ ಬರ್ಲಿಕ್ಕೆ ಏನು ಮಾಡ್ತೀವಿ ಶಿಲ್ಪ, ಅದಕ್ಕೆ ಈಗ ಹಿಡಿದಾಕತ್ತೀನಿ.
ಹಾಂ,
ಹಾಂ, ಅಡ್ಡಾಕ ಇಬ್ಬರ ಇಲ್ಲ ಮಕ್ಕಳದಾವ, ಹಂಗೆ ಎಲ್ಲಿ ಬೇಕಾದಲ್ಲಿ ಎಡ ಕೂತ್ ಕುಂದ್ರಾಕ. ಹೌದಿಲ್ಲ? ಖರೆ ಖರೆ. ಮಾರ್ನಿಂಗ್ ಸೈಕಲ್ ತೊಗೊಂಬರ್ತೀರಿ ನೀವು ಈಗ? ಈ ಬಜಾರ್ ನೋಡ್ರಿ, ಇದು ಬೇಸಿಗೆ ಇರೋದ್ರಿಂದ ಜರ ಖಾಲಿ ಖಾಲಿ ಅದ. ಈವ್ನಿಂಗ್ ಹೊತ್ತು ಬಂದ್ವಿ ನೋಡ್ಬೇಕು ನಮ್ಮ ಮೇಡಮ್ ಅವ್ರದ್ದು ಏನೇನು ಕೆಲಸ ಐತೋ ಏನೋ. ಒಟ್ಟ ಕರ್ಕೊಂಡು ಬಂದಾಳು. ಇವರು ಕಿರಿಕಿರಿ ಹಚ್ಚಿದ್ರು ಮನ್ಯಾಗ. ಕೆಲಸ ವೆರಿ ಇಂಪಾರ್ಟೆಂಟ್, ಕೆಲಸ ಭಾಳ ಹರ್ಕತ್ತೈತೆ ಅಂದೆ. ಬಡ ಬಡ ನಡಿ ಬಂದು ನಡ್ಕೊಂಡು ಅಂದ್ಬಿಟ್ಟಲ್ಲ, ನಾನು ನಾ ಹೋಗೋದ ಬಡ ಕರ್ಕೊಂಡು ಹೋಗ್ಬಿಡ್ತೀನಿ. ನೀವು ಒಂದೊಂದು ಹೆಜ್ಜೆ ಹೌದಾ ಅಲ್ಲ ಹೌದಾ ಅಲ್ಲ ದಾರಿ ಅಂತೇಳಿ. ಬನಶಂಕರಿ ದೇವಿ ದೇವಸ್ಥಾನ. ಡ್ರೆಸ್ ತೊಗೊಂಡ್ರೆ ಶಿಲ್ಪ ಇದೆ ನೋಡ್ರಿ ಸಂತೆ ಮಾರ್ಕೆಟ್, ಏನಾರ ಒಂದು ಇರ್ತೈತಿ. ಡ್ರೆಸ್ ತೊಗೊಂಬಂದಿಲ್ಲ, ಡ್ರೆಸ್ ತೊಗೊಂಡೆ, ನೈಟಿ ತೊಗೊಂಡೆ.
ಹೋಪ. ಆದ್ರೆ ಮುಂಡ್ರಿ ಬಂದ್ಸರಿ ಬರೀ ಕೈಲಿ ಹೋಗಲ್ಲ, ನಾನು ಒಂದೇನು ತೊಗೊಂಡು ಹೋಗಿರ್ತೀನಿ. ಓ
ಹಾಂ,
ಬ್ಯಾಡಪ್ಪ, ನಿಂಗೆ ಕೊಳ್ಳೆ ಅದನ್ನ
ಕೈ ನೋವಾಗದಂತ ನೀರು ಮೇಲೆ ಹಿಡ್ಕೊಂಡಾನಂತ ತನು.
ಬೇಡ, ವಜ್ಜೆ
ಹ್ಞೂ, ಮುಂಡ್ರಿಗಿ ಮಾರ್ಕೆಟ್
ಹೆಂಗೈತೆ ನೋಡ್ರಿ.
ಮಸ್ತ್ ಐತಿ. ಗಿಜಿ ಮರಕತ್ತಾರಲ್ಲಿ. ಇಲ್ಲಿ ಮಮ್ಮಿ ಪ್ಯಾರ್ಲೋ ಎಂಬ ಚಲೋ ಅದಾವ. ಕರೆಕ್ಟ್ ಶರ್ಟ್. ಮದುವೆ ಎಲ್ಲಾರ್ದಾಗೈತ್ರಿ. ಈಗ ಮನೆಯಾರ ಆಗೈತೆ ನೋಡ್ರಿ.
ಮಮ್ಮಿ
ಇದು ಶಿಲ್ಪ ಅವರು ಸಣ್ಣವರಿಂದ ಬುಕ್ ತೊಂದಿದ್ರಂತ ಇಲ್ಲಿ ನೋಡ್ಸ, ಸ್ವೀಟ್ ಮೆಮ್ರಿ. ಇವ್ರ ಅಪ್ಪ ಎಷ್ಟು ಬುಕ್ ಓದಿದ್ರ ಅಂಕಲ್?
ಯಾವಾಗ್ಲೂ ಬೇರೆ ಅಂಗಡಿಗೆ ಹೋಯ್ದ ನೆನಪಿಲ್ಲ ನಮಗ, ಇಲ್ಲೇ ಬರ್ತದೆ ಬಾ.
ಎಷ್ಟು ಬುಕ್ ಓದಿದ್ರು ಒಂದ್ಸಲ ಓದಿದ್ರ?
ಇಷ್ಟು ಜನ ಅಲ್ಲ,
ಅವಾಗ ಎಲ್ಲ ಎಷ್ಟು ಬೇಕಪ್ಪ ಎಲ್ಲ ಸಾಲಿ A to Z ಹೋಯ್ತಿದ್ರು
ಐದ್ ಜನನ ಓದ್ತಿದ್ವಿ ನಾವು.
ಇಲ್ಲೇ ಓದ್ತಿದ್ರಿ.
ಎಲ್ಲ.
ಸ್ಕೂಲ್ ಬ್ಯಾಗ್, ನೋಟ್ಸು.
ಸ್ಕೂಲ್ ಬ್ಯಾಗ್ ನೋಟ್
ಈಗ ಮಾತಾಡಲಿಲ್ಲ ಅಂಕಲರ ಮಾತಾಡ್ಸಿದ್ರು. ಅವ್ರು ಗೊತ್ತಾಡ್ದಾರ ನನಗೆ, ನೀನು ಗೊತ್ತಾ ಹಿಡಿಲಿಲ್ಲ.
ಏನ್ ಕಂದ
ಕಾಯಂ ಅಂಗಡಿ ಒಯ್ದವ್ರು.
ಇಲ್ರಿ, ಅವ್ರು ಬಂದ್ರಿ ಇಲ್ಲಿ ಹಾದ ಹೋಗಾರ ಇವ್ರ ಅಪ್ಪಾಜಿ.
ಹೌದ್ರಾ?
ಬಂದ್ ಒಂದ್ ಸೆಕೆಂಡ್ ನಿಂತ.
ಮುಂಡ್ರಿಗ್ಯಾಗ ಕೆಲವೊಂದು ಹೋಟೆಲ್ ಅದಾವ ನಮ್ಮ ಅಪ್ಪನು.
ಹೋಟೆಲು, ಬುಕ್ ಅಂಗಡಿ ಸರಿ
ಇಂಥ ಅಂಗಡಿ ಒಂದು ಫಿಕ್ಸ್, ಕಿರಾಣಿದು ಒಂದು ಫಿಕ್ಸ್, ಬಟ್ಟೆಗೊಂದು, ಎಲ್ಲದಕ್ಕೂ ಒಂದೊಂದು.
ಕಿರಾಣಿ ಒಂದು ಮತ್ತೆ ಸ್ಟಿಕರ್ ಬುಕ್ಕಿಗೆ ಹಚ್ಚ.
ಎದಕ್ಕಿದೆ ಎದಕ್ಕಿದೆ?
ಮುಗಿತೈತಿಲ್ಲ.
ಆಯ್ತು, ಮುಗೀತು. ಕೊಡು. ಬಂದ್ ಕೆಲಸ ಬೇರೆ ರೀ, ನಾವು ಮಾಡ್ತಿರೋದು ಬೇರೆ. ಶಾಪಿಂಗ್ ಮಾಡತ್ತೀವಿ. ಕೊಡು, ಬ್ಯಾಗ್ ಕೊಡು, ಹಾಕ್ತೀನಿ.
ಬಟ್ಟೆ ಬರೀ ಒಟ್ಟು ಬಂದ್ಲ ಅಂದ್ರೆ ಅದಕ್ಕೆ ಮನೆ ಬಿಟ್ಟು ಬರಕ್ಕೆ ಕೆಲವಲ್ಲ ಅಂತೀನಿ. ಅಲ್ಲೇ ಊಟ ಮಾಡೋದು, ಕಾಟದ ಮೇಲೆ ಬೀಳೋದು.
ನಾನು ಅಷ್ಟ ಅದಕ್ಕೆ ಅಲ್ಲೇ ಕುಂದಿರ್ತೀವಿ. ಕೊಡು 35.
ಎಷ್ಟಾಯ್ತು ಟೋಟಲ್?
Ice cream. ಸ್ನೇಹಿತರೆ, ಹೋಗಿ ಬಂದ್ವಿ ರೀ, ಮುಂಡ್ರಿಗೆ ಹೋಗಿ ಬಂದ್ವಿ. ಇಲ್ಲಿ ಚಾಲು ಮಾಡ್ಯಾರ ಕೆಲಸನ ಮನೆದು. ಫಸ್ಟಿಗೆ ಇವೆಲ್ಲ ಕಲ್ಲು ತಗೊಂಬಿಡೋಣ, ಮೇಲೇದು ತಗಡವನ್ನೆಲ್ಲ ತೆಗಿಯೋಕೆ ಮುಂಚೆ ಕಲ್ಲು ತಗೊಂಬಿಡೋಣ ಅಂತ ಕಲ್ಲು ತೆಗಿಯಕತ್ಯಾರ. ಯಾಕಂದ್ರೆ ಮೇಲೆ ಶೀಟ್ಸ್ ಎಲ್ಲ ಒಡೆದು ಕೆಡುವಾಗ ಅವು ಬಿದ್ದು ಮತ್ತು ಇವು ಒಡಿಬಾರ್ದು, ಮತ್ತು ಅದು ಹಾಳು ಇದು ಹಾಳಾಕತಿ. ಮತ್ತು ಇವ್ನ ನೀಟಾಗಿ ಎತ್ತಿಟ್ಕೊಂಡ್ರೆ ಮುಂದೆ ಎದಕ್ಕಾರ ಉಪಯೋಗ ಆಕ್ಕವಲ್ರಿ. ಹಾಗಾಗಿ ಫಸ್ಟಿಗೆ ಕಲ್ಲು ತೆಗೆದು ಬಿಡೋಣ ಅಂತೇಳಿ ಇವತ್ತು ಕಲ್ಲು ತೆಗಿಯಕತ್ಯಾರ. ಅಪ್ಪ, ತಮ್ಮ, ಮಾಮ ಎಲ್ಲರೂ ಸೇರಿ ಕಲ್ಲು ತೆಗಿಯಕತ್ಯಾರ. ಇನ್ನೊಂದು ಇಂಥ ಸಣ್ಣ ಪುಟ್ಟ ಕೆಲಸಕ್ಕೆಲ್ಲ ಬೇರೆ ಬೇರೆಯವ್ರನ್ನ ಆಳು ಹಚ್ಚೋಕ್ಕಿಂತ ಮನೆಯನ್ನಾರ ಸೇರಿ ಮಾಡ್ಕೊಳ್ಳೋದು ಚಲೋ. ದುಡ್ಡು ಉಳಿತೈತಿ, ನೀಟಾಗಿ ಕೆಲಸನ ಆಕ್ಕವು. ಬೇರೆ ಹಚ್ಚಿದ್ರೆ ಆಳು ಮಾಡಿದ ಕೆಲಸ ಹಾಳು ಅನ್ನಂಗೆ ಅವ ಮತ್ತು ಒಡೆಯೋದು ಅವೆಲ್ಲ ತುಂಡು ತುಂಡು ಮಾಡೋದು ಈ ಥರ ಮಾಡ್ತಾರೆ. ಹಾಗಾಗಿ ನಾವೇ ಮಾಡ್ಕೊಳ್ಳೋಣ ಅಂತೇಳಿ ಚಾಲು ಮಾಡಿರೋದು. ನೀವೆಲ್ಲರೂ ಕೇಳಿದ್ರಿ ಯಾಕೆ ಮನೆಯೆಲ್ಲ ಚಲೋ ಐತಿ, ಯಾಕೆ ನೀವು ಬಾಡಿಗೆ ಮನೆಗೆ ಹೋದ್ರಿ ಅಂತೇಳಿ. ಬಾಡಿಗೆ ಮನೆಗೆ ಹೋಗೋಕೆ ಕಾರಣ ಇದೆ ನೋಡಿರಿ. ಯಾಕಂದ್ರೆ ನಮ್ಮವ್ವ ಮಡಿಗೆ ಮನೆ ಹಾಕಿಸ್ಬೇಕಂತ ಭಾಳ ಕನಸು ಇತ್ತು ಆಕೆಗೆ. ಫಸ್ಟಿಗೆ ನಾವು ಈ ಮನೆ ಹಾಕಿಸಿ ಈಗ ಒಂದು 10 ವರ್ಷ ಆಯಿತು. ಆವಾಗ ಮಾಡಿಸ್ಬೇಕನ್ನೋದು ಯೋಚನೆ ಇತ್ತು. ಆದ್ರೆ ಅವಾಗ ದುಡ್ಡಿನ ಸಮಸ್ಯೆ ಆಗಿ ಹಂಗೆ ಸಿಮೆಂಟಿನ ತಗಡಷ್ಟೇ ಹಾಕ್ಕೊಂಡಿದ್ವಿ. ಆದರೆ ಈಗ ಅದು ಮನೆ ಎದಕ್ಕೂ ಬಾರ್ದಾಗ್ಬಿಟ್ಟಿತ್ತು. ಸುತ್ತ ಗೋಡೆ ಏನು ಗಟ್ಟಿಮುಟ್ಟು ಅದಾವಲ್ಲ ರೀ, ಕಲ್ಲಿನ ಗೋಡೆ ಅದು, ಇಟ್ಟಂಗಿದಲ್ಲ, ಅವೇನು ಗಟ್ಟಿಮುಟ್ಟು ಅದಾವಲ್ಲ ಅದು ಬಿಟ್ರೆ ಸೂರು ಅಂತೇಳಿ ಏನು ಅಂತ ಸರಿ ಇರಲಿಲ್ಲ. ಅದು ಮಳೆಗಾಲದಾಗ ಪೂರ್ತಿ ಸೋರೋದು, ಮಂಗೆ ಎಲ್ಲ ಹಾರಾಡಿ ತಗಡೆಲ್ಲ ಸೀಳಿಬಿಟ್ಟಿದ್ವು ಅವು, ಸೋರ್ತಿತ್ತು. ಹಾಗೆ ಬೇಸಿಗೆ ಒಳಗಂತೂ ಒಂಚೂರು ನಿಲ್ಲಿಸ್ಕೊಡಲ್ಲ ಮನೆ ಒಳಗೆ. 9 ಗಂಟೆ ಅನ್ನತ್ಲೆ ಬೆವ್ರು ಸ್ಟಾರ್ಟ್, ಅಷ್ಟು ಹೀಟಾಗಿ ಜಳ ಆಗೋದು ಮನೆ ಒಳಗೆ. ಯಾವ ಕಾಲಕ್ಕೂ ಅದು ಚಲೋ ಇರಲಿಲ್ಲ. ಮೇನಾಗಿ ತಲಬಾಗ್ಲು ಇರಲಿಲ್ಲ ರೀ ಅದಕ್ಕೆ, ಗೇಟ್ ಮೇಲೆ ಬಿಟ್ಬಿಟ್ಟಿದ್ರು. ಹಾಗಾಗಿ ಭಾಳ ವರ್ಷದ ಕನಸು ಇದನ್ನು ಚೇಂಜ್ ಮಾಡಬೇಕು ಮನೇನ, ಮೇಲೆ ಮಡಿಗೆ ಮಾಡಿಕೊಂಡು ಒಂದು ದೊಡ್ಡ ಬಾಗ್ಲು ಕೂಡಿಸ್ಬೇಕಂತೇಳಿ ಅಮ್ಮ ಒಂದು ಆಸೆ ಇತ್ತು. ಹಾಗಾಗಿ ಈಗ ಟೈಮ್ ಕೂಡಿ ಬಂದೈತೆ ರೀ ಅದು. ಯಾಕಂದ್ರೆ ಬ್ಯಾಸ್ಗೆ ಚಾಲು ಆತು ಈಗ. ಈಗ ಚಾಲು ಮಾಡ್ಕೊಂಬಿಟ್ರೆ ಮಳೆಗಾಲ ಅನ್ನೋಷ್ಟೊತ್ತಿಗೆ ಮನೆ ಎಲ್ಲ ಆಗತ್ತೆ, ರೆಡಿ ಆಗಿಬಿಡ್ತೈತಿ, ಒಳಗೆ ಹೋಗ್ಕೊಳಕ್ ಬರುತ್ತೆ ಅಂತೇಳಿ ಇದನ್ನು ಈ ಕೆಲಸ ಚಾಲು ಮಾಡ್ಕೊಂಡೀವಿ ರೀ. ನೀವೆಲ್ಲ ಸುಮಾರು ಮೊನ್ನೆ ನಮ್ಮ ದುರ್ಗಾದೇವಿ ಜಾತ್ರೆ ಒಳಗೆ ನಾವೆಲ್ಲರೂ ಸೇರಿದ್ವಲ್ಲ, ಆ vlogs ಎಲ್ಲ ನೋಡಿರಿ ಅವಾಗ ನಮ್ಮ ಮನೆ ಹೆಂಗಿತ್ತು ಅಂತೇಳಿ. ಒಂದು ಈ ಕಡೆ ಎಲ್ಲ ಇಲ್ಲಿ ಏನು ಕಲ್ಲು ತೆಗಿಯಕತ್ತಾರಲ್ರಿ, ಇಲ್ಲೆಲ್ಲ ಅವು ಮಡ್ಗೆ ಮಾಡ್ಸೋ ಕಟ್ಗೆ ಎಲ್ಲ ಹೇರಿದ್ರು ಅವರು. ಬಂದ 1.5 ವರ್ಷ ಆಗಿತ್ತು ಅವು ಮನೆಗೆ ಕಟ್ಟಿಗೆ ತಂದಿಟ್ಟು. ಕೈಯಾಗ ದುಡ್ಡು ಕೂಡಿರಲಿಲ್ಲ. ಒಟ್ಟಿನಲ್ಲಿ ದುಡ್ಡು ಕೈಯಾಗ ಜೋಡಿಸಿ ಹೊಂದಿಸ್ಕೊಂಡು ಮನೆ ಚಾಲು ಮಾಡೋಣ ಅಂತೇಳಿ ಸುಮ್ಮನೆ ಬಿಟ್ಟಿದ್ರು ಅವರೂ. ಈಗ ಅಪ್ಪಂದು ರಿಟೈರ್ಡ್ ಆಗಿದ್ದೆಲ್ಲ ಗೊತ್ತು ನಿಮಗೆ. ಹಾಗಾಗಿ ಆ ಥರದ್ದು ಅಮೌಂಟೆಲ್ಲ ಸೇರ್ತು ಅಂತೇಳಿ ನಮ್ಮವ್ವ ಇದನ್ನ ಮನೆಯನ್ನ ಕೆಲಸ ಚಾಲು ಮಾಡ್ಕೊಂಡ್ಳು. ಒಂಥರ ಬೇಜಾರು ಆಗತೈತಿ, ಒಂಥರ ಖುಷಿನೂ ಆಗತೈತೆ ರೀ. ಬೇಜಾರು ಯಾಕಂದ್ರೆ ಇವೆಲ್ಲ ಹಳೆಯ ಮನೆಗಳು, ಹಳ್ಳಿ ಮನೆ ಭಾಳ ಒಂದು ಸ್ವೀಟ್ ಮೆಮ್ರಿ ಜಾಸ್ತಿ ಇರ್ತಾವೆ ರೀ ಅಲ್ಲಿ. ಯಾಕಂದ್ರೆ ನಮ್ಮ ಮಕ್ಳು ಹುಟ್ಟಿರೋಂಥ ಮನೆ ಅವು ಇಷ್ಟು ನಮ್ಮ ಮನ್ಯಾಗ ಅದಾವಲ್ಲ ರೀ ಮಕ್ಳು ಇಷ್ಟು ಹುಟ್ಟಿರೋಂಥ ಮನೆ ಇದು. ಅವರೆಲ್ಲ ಅಂಬಿಗಾಲು ತೆಪ್ಪೆಜ್ಜಿ ಇಟ್ಕೊಂಡು ಓಡಾಡಿರೋಂಥ ಮನೆ. ಆಮೇಲೆ ನಾವುಗಳು ಆಟ ಆಡಿ ದೊಡ್ಡವರಾದಂಥ ಮನೆ ಇದು. ಭಾಳ ಅಂದ್ರೆ ಭಾಳ ಫೀಲ್ ಆಗತೈತಿ ಇವೆಲ್ಲ ಕಲ್ಲು. ಈಗ ಹೊಳ್ಳಿ ಇವನ್ನ ಹಾಕ್ತಾರೋ ಇಲ್ಲ ಗೊತ್ತಿಲ್ಲ. ಅದು ಹಳ್ಳಿ ಒಳಗೆ ಹಳೆ ಥರದ ಮನೆನ ಭಾಳ ಖುಷಿ ಕೊಡ್ತವೆ. ಈಗ ನಾವು ಎಷ್ಟೇ ಮಾಡ್ರನ್ನಾಗಿ ಎಷ್ಟೇ ಈಗೇನು ಬೇರೆ ಬೇರೆ ಥರ ಎಲ್ಲ ಬಿಲ್ಡಿಂಗ್ ಎಲ್ಲ ಮಾಡ್ತೀವಲ್ಲ ರೀ, ಅದ್ರಾಗ ಅಷ್ಟು ಖುಷಿ ಇರೋದಿಲ್ಲ ಹಳೆ ಮನೆಯೊಳಗೆ ಇದ್ದಷ್ಟು ಖುಷಿ. ಇಲ್ಲಿ ನೋಡಿರಿ ಕಟ್ಗೆ ಏರ್ಯಾರ ಟ್ಯಾಕ್ಟ್ರಿಗೆ, ಇವನ್ನ ಮಡ್ಗೆ ಮಾಡ್ಸ್ಕೊಂಬರಕ್ಕೆ ತೊಗೊಂಡು ಹೋಗ್ತಾರೆ ಈಗ. ಹಾಗೆ ನಮ್ಮವ್ವ ಇಲ್ಲಿ ಬೇರೆ ಬೇರೆ ಕೆಲಸ ಅದನ್ನೆಲ್ಲ ಚಾಲು ಮಾಡ್ಕೊಂಡಿದ್ಲು. ಮನೆ ಒಂಥರ ಹೇಳ್ಬೇಕಂದ್ರೆ ಪೂರ್ತಿ ಅರ್ಧ ಗೋಡೆ ಎಲ್ಲ ಇತ್ತು, ಮೇಲೆ ಸುತ್ತು ಗೋಡೆ ಏರಿಸಿ ಮಡ್ಗೆ ಹಾಕತ್ರಿ ಇದ್ರ ಕೆಲಸ. ಮತ್ತು ಬೇರೆ ಬೇರೆ ಏನೇನು ಪ್ಲ್ಯಾನ್ ಮಾಡ್ತಾರೋ ಗೊತ್ತಿಲ್ಲ, ಸದ್ಯಕ್ಕೆ ಮಾತ್ರ ನಾವು ಅಂದ್ಕೊಂಡಿದ್ದು ಮೇಲೆದೆಲ್ಲ ಚೇಂಜ್ ಮಾಡ್ಕೋಬೇಕು ಮನೇನ ಅಂತೇಳಿ. ಹಾಗೆ ಮುಂದೆ ಇಲ್ಲೇನು ನಮ್ಮ ಮಾಮ ಇವರೆಲ್ಲ ನಿಂತಾರಲ್ಲ, ನಮ್ಮಪ್ಪ ಇಲ್ಲಿಂದ ಈ ಕಡೆಗೆ ಸ್ಲ್ಯಾಬ್ ಮಾಡ್ಬೇಕಂತೇಳಿ ಮಾಡ್ಯಾರ, ಅಲ್ಲಿಂದ ರೋಡ್ವರೆಗೂ.
ರೋಡ್ವರ್ಗು ಸ್ಲ್ಯಾಬ್ ಮಾಡ್ಬೇಕಂತೇಳಿ ಪ್ಲ್ಯಾನ್ ಐತ್ರಿ. ಹಂಗೆ ಏನೇನು ಬರ್ತಾವೋ ಏನೇನೆಲ್ಲ ಪ್ಲ್ಯಾನ್ ಮಾಡ್ಕೊಂಡು ಮಾಡಾಕತ್ತಾರ ಅಂತೇಳಿ ಇನ್ನೂ ಪೂರ್ತಿಯಾಗಿ ಗೊತ್ತಿಲ್ಲ. ಎಲ್ಲ ಮುಗಿದ ಮೇಲೆ ಗೊತ್ತು ಏನೆಲ್ಲ ಆಗುತ್ತಾ ಮನೆ ಅಂತೇಳಿ. ಆದ್ರೆ ಇಷ್ಟಂತ ಹೇಳ್ತೀನಿ ರೀ, ಈಗ ಇರೋ ಮನೆ ಖುಷಿಯಾಗಿ ಖುಷಿಯಾಗಿ ಟೈಮ್ ಕಳೆದಿದ್ವಿ. ಅದ್ರೊಳಗೆ ನಾವು ಬಾಲ್ಯದ ನೆನ್ಪು ಭಾಳ ಇದ್ವು. ಆದ್ರೆ ಈಗೇನು ಮುಂದೆ ಆಗುತ್ತಲ್ರಿ ಅದೆಲ್ಲ ಮುಂದೆ ನಮ್ಮ ತಮ್ಮ ಅವ್ರದ್ದು ಫ್ಯಾಮ್ಲಿ ಅವೆಲ್ಲ ಏನೊಂದು ಕಿರಿಕಿರಿ ಇಲ್ದೇ ಯಾವ ಒಂದು ಕಾಲಕ್ಕೂ ಮನೆ ಈ ಥರ ತೊಂದರೆ ಐತೆ ಅಂತೇಳಿ ಏನೊಂದು ಯೋಚನೆ ಆ ಥರ ತೊಂದರೆ ಐತಪ್ಪ ಇದು ಮಾಡಿಸ್ಬೇಕು ಮತ್ತೆ ಮಾಡಿಸ್ಬೇಕು ಅನ್ನೋ ಯೋಚನೆ ಬರದೇ ಇರೋಂಗೆ ಗಟ್ಟಿಮುಟ್ಟಾಗಿ ಮಾಡೋಕೆ ಪ್ಲ್ಯಾನ್ ಮಾಡಿಕೊಂಡು ಇದನ್ನ ಚಾಲು ಮಾಡಿರೋದು. ಅಂದರೆ ಹಿಂದೆಲ್ಲ ಮಡಿಗೆ ಮನೆ ಮಾಡಿಕೊಂಡು ಮುಂದೆ ಸ್ವಲ್ಪ ಸ್ಲ್ಯಾಬ್ ಹಾಕೊಂಬಿಟ್ರೆ ಅವು ಪರ್ಮನೆಂಟ್ ಆಗ್ಬಿಡ್ತಾವೆ ರೀ. ಏನೊಂದು ಮತ್ತು ಏನೊಂದು ತೊಂದರೆ ಇರೋದಿಲ್ಲ ಮನೆಯೊಳಗೆ. ಒಂದು ದೊಡ್ಡದಾಗಿ ಬಾಗ್ಲು ಕೂಡಿಸಿ ಒಂದು ದೊಡ್ಡ ಕದ ಕೂಡಿಸ್ಬಿಟ್ರೆ ಸೇಫ್ಟಿ ಆಗಿರ್ತೈತೆ ಅಂತೇಳಿ ಮನೆ ಅಷ್ಟೆ. ಮೊದಲೆಲ್ಲ ಗೇಟ್ ಇತ್ತು ರೀ, ನಮ್ಮವ್ವ ಭಾಳ ಅಂದ್ರೆ ಭಾಳ ಕಷ್ಟಪಡ್ತಿದ್ಲು. ಮುಂದೆ ಗೇಟ್ ಇರೋದಕ್ಕೆ ಎಲ್ಲಿಗಾರ ಹೋಗಲಿ ಇಲ್ಲ ರಾತ್ರಿ ಡೈಲಿ ಮಲ್ಕೊಳ್ಳಿ ಯಾವಾಗಲೂ ಅದಕ್ಕೊಂದು ಏನಾದರೂ ಹಚ್ಚಿ ಅದನ್ನು ಮತ್ತು ಯಾವುದೊಂದು ಹುಳ ಹುಪ್ಪಡಿ ಬರದೇ ಇರೋಂಗೆ ನೋಡ್ಕೊಳ್ಳೋದು ಅದೆಲ್ಲ ಭಾಳ ಕಷ್ಟ ಬೀಳ್ತಿದ್ಲು. ಆಮೇಲೆ ಒಂದೆಲ್ಲರೂ ಊರಿಗೆ ಹೊಂಟ್ರೂ ಎಲ್ಲ ಪೂರ್ತಿ ಹೊರಗಾದಂಗೆ ಆಕಿತ್ತು. ಈ ನಮ್ಮ ಬಾಗಲಕೋಟೆ ಮನೆ ಆಗೈತಲ್ಲ ಸೇಮ್ ಇದನ್ನು ಹಾಗೆ ಇತ್ತು. ಆದರೆ ನಮ್ಮ ಊರಾಗ ನಮ್ಮ ಮನೆಗೆ ಮೇನ್ ಡೋರರ ಗಟ್ಟಿಮುಟ್ಟಾಗಿ ಕೂಡಿಸಿ ನಾವು ಕಂಪೌಂಡ್ ಅಷ್ಟೇ ಹೊರಗೆ ಅನಿಸ್ತೈತಿ. ಆದರೆ ಇವ್ರದ್ದು ಹಂಗಿರಲಿಲ್ಲ, ಮೇನ್ ಡೋರ್ ಇರಲೇ ಇಲ್ಲ ಮನೆಗೆ. ಹಾಗಾಗಿ ಭಾಳ ಇದಾಗಿತ್ತು. ಅದು ಒಂಥರ ಅಸಹ್ಯನೇ ಆಗಿತ್ತು ಮನೆ. ತಲಬಾಗ್ಲು ಇಲ್ಲಂದ್ರೆ ಮನೆ ಲಕ್ಷಣನೇ ಇರಲ್ಲ ರೀ. ಹಾಗಾಗಿ ಈ ಸರಿ ಚಲೋತ್ನಾಗ ಮಾಡ್ಕೋಬೇಕಂತೇಳಿ ಚಾಲು ಮಾಡಿರೋದು. ಒಂಥರ ಖುಷಿ ಆಗ್ತೈತಿ ಮುಂದೆ ಹೆಂಗಾಗತ್ತೆ ನಮ್ಮ ಮನೆ ಅಂತೇಳಿ ನೋಡೋಕೆ. ಇನ್ನೊಂದು ತಿಂಗಳು ಕಳೆದ್ರೆ ನಮ್ಮ ಊರ ಜಾತ್ರೆ ರೀ, ಆಲಜನ ಜಾತ್ರೆ ಬಂತು. ನಮ್ಮೂರಾಗ ಎರಡು ಜಾತ್ರೆ ಆಗುತ್ತೆ ಈಗ. ಮೊನ್ನೆ ಆಗಿರೋದು ಹೆಣ್ಣು ದೇವ್ರದ್ದು, ಈಗ ಆಗ್ತಿರೋದು ಗಂಡು ದೇವ್ರ ಜಾತ್ರೆ ಬಂತು. ಅವಾಗ ಇನ್ನೂ ಮುಗ್ದಿರಲ್ಲ ಮನೆ ಅನ್ಕೋತೀನಿ. ಎಲ್ಲರೂ ಬಂದ್ರೆ ಅದೇ ಮನೆಯೊಳಗೆ ಈಗೇನು ಅದೀವಲ್ಲ ಅಲ್ಲಿ ಅಡುಗೆ ಮನೆಯಾಗ ಅಲ್ಲೇ ಇರೋದು. ನಮ್ಮ ಮನೆ ನೋಡಿರಿ ಈಗ ಹೊರಗಡೆದ್ದು ಹಾಲು ಮತ್ತು ರೂಮ್ದು ಈ ಕಡೆ ಅಡುಗೆ ಮನೆದು ಅಷ್ಟನ್ನು ಕಲ್ಲು ತೆಗೆದ್ರು. ಇದು ಒಳಕಲ್ಲು ವಾಪಸ್ ಹಾಕ್ಬೇಕಂತೇಳಿ ಇಲ್ಲೇ ಎತ್ತಿ ಇಟ್ಕೊಂಡೀವಿ. ನಮ್ಮ ಪ್ರೀತುನ ಅದ್ರಾಗ ಓಡಾಡಿ ಓಡಾಡಿ ಕೆಲಸ ಮಾಡಕತ್ತಿದ್ದ. ನಮ್ಮ ಅಕ್ಕನೂ ಬಂದಿದ್ಲು. ಇದು ಕಲ್ಲು ತೆಗೆಯೋದು ಅದೆಲ್ಲ ಭಾರಿ ಖುಷಿ ಅವ್ನ್ಗೆ. ಇಷ್ಟಂತ ಐತೆ ನೋಡಿರಿ ಸದ್ಯಕ್ಕೆ ನಮ್ಮ ಮನೆ ಕೆಲಸ ಈ ಥರ ಚಾಲೂ ಆಯಿತು ಇವತ್ತು. ಇದಾದಮೇಲೆ ಮತ್ತೆ ನಾಳೆ ಅವನ್ನೆಲ್ಲ ಮೇಲೆದೆಲ್ಲ ತಗೋಬೇಕು. ಇನ್ನು ಏನೇನು ಏನೇನು ಯಾವ್ದ್ಯಾವ್ದು ಆದಮೇಲೆ ಯಾವ್ದ್ಯಾವ್ದು ಕೆಲಸ ಮಾಡ್ತಾರಂತನೂ ಗೊತ್ತಿಲ್ಲ. ಒಟ್ಟಿನಲ್ಲಿ ಏನೋ ಒಂಥರ ಖುಷಿ ಆಗ್ತೈತಿ. ನಮ್ಮದು ಒಂದು ಒಂದು ಚಲೋ ಮನೆ ಆಗತ್ತಪ್ಪ, ಒಂದು ಹೊಸ ಮನೆ, ಇದೊಂದು ದೊಡ್ಡ ಮನೆ ಕಟ್ಸಕತ್ತಾರ ಅಂತೇಳಿ ಒಂದು ಖುಷಿ ಆಕೈತಿ. ಹಾಗೆ ಈ ಕಲ್ಲು ಅವನ್ನೆಲ್ಲ ಇಟ್ಕೊಳಕ್ಕೆ ಜಾಗನೇ ಇಲ್ಲರಿ ನಮ್ಮ ಮನೆ ಮುಂದೆ, ನೀವು ನೋಡ್ತಿರ್ಬೋದು. ಅಲ್ಲೇ ನಮ್ಮ ಅವ್ವ ಕುಂತಲ್ಲ, ಅಲ್ಲೆಲ್ಲ ಮತ್ತು ಏನದು ಹೌಸನ್ನು ತೆಗ್ಸಿದ್ರೆ ಅದೇ ಜಾಗಕ್ಕೆ ಬರ್ತೈತಿ. ಆದ್ರೆ ಈ ಕಲ್ಲುಗಳು ಇಟ್ಕೊಳಕ್ಕೆ ಮುಂದೆ ಎದುರುಗಡೆ ಒಂದು ಖಾಲಿ ಜಾಗ ಕಾಣತೈತೆ ನೋಡ್ರಿ, ಆ ಗಾಡಿ ಮುಂದೆ ಹಚ್ಚಕ್ಕೆ ಅಲ್ಲೇ ಇಟ್ಕೋಬೇಕಾಗೈತಿ. ಹಾಗಾಗಿ ಎಲ್ಲನೂ ಹೋಗಿ ಹೋಗಿ ಅಲ್ಲೇ ಇಡಕತ್ತೀವಿ. ಆ್ಯಕ್ಚುಲಿ ಅದು ಆ ಕಡೆ ಓಣಿ ಆ ಕಡೆ ಓಣಿಯಿಂದ ಈ ಕಡೆ ಓಣಿಗೆ ಹಿಂಗತೆ ಅಡ್ಡಾಡೋಕೆ ಜಾಗ ಆಗೈತೆ ಅದು. ಅದಲ್ಲಿ ದಾರಿ ಇಲ್ಲರಿ, ಅಲ್ಲೊಂದು ಮನಿದು ಜಾಗನ ಅದು ಅವ್ರದ್ದು. ಆದರೆ ಸದ್ಯಕ್ಕೆ ಕೇಳಿಕೊಂಡು ಎಲ್ಲನೂ ಅಲ್ಲೇ ಇಟ್ಕೊಳಕತ್ತೀವಿ. ಅವು ಭಾಳ ಅಂದ್ರೆ ಭಾಳ ಚಲೋ ಇದ್ರು ಕಲ್ಲು, ಒಂದೇನೂ ಒಡೆದಿದ್ದಿಲ್ಲ, ಏನಾಗಿದ್ದಿಲ್ಲ. ನೆಲ ಎಲ್ಲ ಕರೆಕ್ಟ್ ಇತ್ತು. ನಮ್ಗೆ ತೊಂದರೆ ಆಗಿರೋದು ಮೇಲೇದು ನೋಡಿರಿ. ಈ ಥರ ಇತ್ತು ನಮ್ಮ ಮನೆ. ಕೆಳಗಡೆ ನನ್ನ ಪಟಿಕಲ್ ಅದೆಲ್ಲ ನೋಡಿರಿ, ಹಿಂಗಿದ್ದ ಮನೆ ಆ ಥರ ಎಲ್ಲ ಎಬ್ಬಿ ಎಬ್ಬಿ ತೆಗೆದು ಆ ಥರ ಮಾಡಿದ್ರು. ಎಲ್ಲ ಮಣ್ಣು ಬಿಟ್ಟರೆ ಬೇರೆ ಏನೂ ಇಲ್ಲ ಈಗ ಮನೆಯೊಳಗೆ. ಒಂಥರ ಏನೋ ಗೊತ್ತಿಲ್ಲ, ಒಂಥರ ಫೀಲ್ ಆಗ್ತೈತೆ, ಒಂಥರ ಬೇಜಾರು ಅನ್ನಿಸ್ತೈತಿ. ಹೆಂಗಿದ್ದ ಮನೆ ಹೆಂಗಾತಲ್ಲಪ್ಪ ಅಂತ ಒಂದು ರೀತಿ ಖುಷಿ ಆಗುತ್ತೆ. ಇದಕ್ಕಿಂತ ಚಲೋ ಮನೆ ಮಾಡ್ಕೊಳಕತ್ಯಾರಲ್ಲ, ಮಾಡ್ಕೋತೀವಲ್ಲ ನಾವು ಅಂಥೇಳಿ. ಆದ್ರೆ ಮನೆ ಸೈಜ್ ಮಾತ್ರ ಭಾಳ ದೊಡ್ಡದು ರೀ ನಮ್ಮ ಮನೆ. ನಮ್ಮದು ಬಾಗಲಕೋಟೆ ಮನೆ ಏನೂ ಅಲ್ಲ, ಅಷ್ಟು ದೊಡ್ಡ ಸೈಜ್ ಐತಿ ಇದು. 30-40 ಮನೆ. ನಮ್ಮವ್ವ ನಮ್ಮಪ್ಪ ಕಷ್ಟಪಟ್ಟು ಆವಾಗಿನ ಕಾಲದಾಗ ನಾ ಸಣ್ಣರಿದ್ದಾಗ ದುಡ್ಡು ಕೊಟ್ಟು ಹಿಡ್ಕೊಂಡಿರೋದು. ಇದು ಕೂಡ ಏನು ಗೌರ್ಮೆಂಟಿಂದ ಬಂದಿರೋಂಥ ಜಾಗ ಆಗಿರಲಿಲ್ಲ, ಬೇರೆ ಯಾರಿಗೋ ಬಂದಿರೋದನ್ನ ದುಡ್ಡು ಕೊಟ್ಟು ಕೊಂಡುಕೊಂಡಿರೋದು ಇದು. ಹಾಗಾಗಿ ಒಂದು ಈಗ ಆವಾಗಿಂದನೂ ಇಲ್ಲಿವರೆಗೂ ಒಂದು ಏನಾದರೂ ಕುಂದು ಕೊರತೆ ಒಳಗೆ ಬದುಕ್ಯಾಳ ನಮ್ಮವ್ವ.